ಫಸ್ಟ್ ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನಗೆ ಗೊತ್ತಿಲ್ಲ ನಮ್ಮ ಸ್ಪೋಕ್ಸ್ ಮನ್ ಹೇಳೋರೆ ಮುಂಚಿತವಾಗಿ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು ತಿರ್ಗಾ ಬಿಜೆಪಿ ಅವ್ರಿಗೆ ಕೊಟ್ಟಿದ್ರು ಅಂತ ನಾವು ಮಾಡಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗ್ ಮಾಡ್ಬೇಕು ಅಂತ ನಾವು ಅಂತ ಕೆಲಸಕ್ಕೆ ಅವಶ್ಯಕತೆ ಇಲ್ಲ ಫಸ್ಟ್ ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಬಹಳ ಗೌರವ ಇದೆ ತಂದೆ ತಾಯಿ ಹೆಣ್ಮಕ್ಳಿಗೆ ಅಂತ ಹೇಳ್ತಾ ಇರಲ್ಲ ಫಸ್ಟ್ ಯಾರು ಬಿಜೆಪಿಯವರು ಹೇಳ್ತಾ ಇದಾರೆ ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂತ ಕೆಲಸ ಫಸ್ಟ್ ಬಿಜೆಪಿಯವರು ಜನತಾ ದಳದವರು ಫಸ್ಟ್ ಮಾಡ್ಲಿ ಆಮೇಲೆ ಮಾತಾಡ್ತಾರೆ ಯಾವ ನಾಯಕ ಅಂತಾರೆ ಹೇಳಲಿ ಮಾತಾಡ್ತೀನಿ ಏನಷ್ಟು ಏನು ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಮಾತಾಡ್ತಾರೆ ಬಂದಿದ್ರಪ್ಪ ಬಂದಿದ್ರು ಅವ್ರನ್ನ ಕೇಳಿ ಏನ್ ಭೇಟಿ ಫಸ್ಟ್ ದೇವರಾಜೇಗೌಡ ಯಾರು ಭೇಟಿ ಮಾಡಿದ್ದ ನನ್ಗೆ ಗೊತ್ತಿಲ್ಲ ನಮ್ ಸ್ಪೋಕ್ಸ್ ಮನ್ ಹೇಳೋರೆ ಮುಂಚಿತವಾಗಿ ಕುಮಾರಸ್ವಾಮಿನ ಭೇಟಿ ಮಾಡಿದ್ರು ತಿರ್ಗಾ ಬಿಜೆಪಿಯವ್ರಿಗೆ ಕೊಟ್ಟಿದ್ರು ಅಂತ ನಾವು ಮಾಡ್ಬೇಕು ಅಂದಿದ್ರೆ ನಮ್ಗೆ ಗೊತ್ತಿತ್ತು ಹೆಂಗ್ ಮಾಡ್ಬೇಕು ಅಂತ ಕೆಲ್ಸಕ್ಕೆ ಅವಶ್ಯಕತೆ ಇಲ್ಲ ಫಸ್ಟ್ ಕುಮಾರಸ್ವಾಮಿಗೆ ನಾರಿ ಶಕ್ತಿ ಬಗ್ಗೆ ತಂದೆ ತಾಯಿಗೆ ಬಹಳ ಗೌರವ ಇದೆ ತಂದೆ ತಾಯಿ ಹೆಣ್ಮಕ್ಕಳಿಗೆ ಅಂತ ಹೇಳ್ತಾ ಇರಲ್ಲ ಫಸ್ಟ್ ಯಾರು ಬಿಜೆಪಿಯವರು ಹೇಳ್ತಾ ಇದಾರೆ ಮೊದಲು ಹೋಗಿ ಆ ತಾಯಂದಿರಿಗೆಲ್ಲ ಹೋಗಿ ಗೌರವ ಕೊಟ್ಬಿಟ್ಟು ಸಾಂತ್ವನ ಹೇಳಿ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ಫಸ್ಟ್ ಪಿಯವರು ಜನತಾ ದಳದವರು ಫಸ್ಟ್ ಮಾಡ್ಲಿ ಆಮೇಲೆ ಮಾತಾಡ್ತಾರೆ ಯಾವ ನಾಯಕ ಅಂತಾರು ಹೇಳಿ ಮಾತಾಡ್ತೀನಿ ಅಷ್ಟು ಏನ್ ಸುಮ್ಮನೆ ಕೂತ್ಕೊಳ್ಳೋ ವ್ಯಕ್ತಿ ಅಲ್ಲ ನಾನು ಮಾತಾಡ್ತೀನಿ ಬಂದಿದ್ರಪ್ಪ ಬಂದಿದ್ರು ಅವನ್ನೇ ಕೇಳಿ ಏನ್ ಭೇಟಿ ಆಗಿದೆ